ಯೂತ್ ಕಾಂಗ್ರೆಸ್ ಅಲ್ಲಿ ಕೃಷ್ಣ ಬೈರೇಗೌಡರು ರಾಜ್ಯ ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದಾಗ ಅವ್ರ ಕೈ ಕೆಳಗೆ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿ ಇವತ್ತು ನಗರ ಕಾಂಗ್ರೆಸ್ನ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷ ಕೆಲಸ ಮಾಡಿದ್ದಾರೆ. ಒಬ್ಬ ಸಾಮಾನ್ಯ ಕಾರ್ಯಕರ್ತರಿಗೆ ಇವತ್ತು ಅವಕಾಶ ಮಾಡಿಕೊಟ್ಟಿದ್ದಾರೆ. ಆಮೇಲೆ ವಿಚಾರವಂತ ಕೂಡ ನೀವೆಲ್ಲ ನೋಡಿರ್ಬೋದು, ಈ ಟಿವಿಗಳಲ್ಲಿ ಅಲ್ಲಿ ಇಲ್ಲಿ ಭಾಷಣ ಮಾಡುವಾಗ ಮೊನ್ನೆ TV9 debate ಇತ್ತು, ಅದಕ್ಕೆ ಮುಂಚೆ ರಿಪಬ್ಲಿಕ್ ಕನ್ನಡ ಡಿಬೇಟ್ ಇತ್ತು. ಹೋದ್ ಕಡೆ ಎಲ್ಲ ಕೂಡ ಬಹಳಷ್ಟು ವಿಚಾರ ತಿಳ್ಕೊಂಡಿದ್ದಾನೆ. ನಮ್ಮ ಕೋಲಾರ ಜಿಲ್ಲೆಯ ಸಮಸ್ಯೆಗಳ ಬಗ್ಗೆ ಆಗ್ಲಿ, ನಮ್ಮ ರಾಜ್ಯದ ಸಮಸ್ಯೆಗಳ ಬಗ್ಗೆ ಆಗ್ಲಿ, ನಾಳೆ ನೀವು ನಾವೆಲ್ಲ ಸೇರಿ ಅವಕಾಶ ಮಾಡಿಕೊಟ್ರೆ ಪಾರ್ಲಿಮೆಂಟ್ ಅಲ್ಲಿ ಮಾತಾಡ್ತಕ್ಕಂಥ ಶಕ್ತಿ ಮತ್ತು ಯೋಗ್ಯತೆ ಇರ್ತಕ್ಕಂಥ ಒಬ್ಬ ಅಭ್ಯರ್ಥಿ, ಒಬ್ಬ ಪ್ರಾಮಾಣಿಕ ಕೂಡ. ನೀವೆಲ್ಲ ಕೂಡ ಇವತ್ತು ಏನು ಬೆಗ್ಲಿ ಪಂಚಾಯಿತಿಯಲ್ಲಿ ಕಳೆದ ಚುನಾವಣೆಯಲ್ಲಾಗಿದೆ ಆ ರೀತಿ ಹಿನ್ನಡೆ ಆಗ್ಬಾರ್ದು.
ಹಾಂ, ಹೇಳ. ಇಲ್ಲಿ ಮೀಟಿಂಗಲ್ಲಿದ್ದೆ.
ಈ ಚುನಾವಣೆಯಲ್ಲಿ ಬೆಗ್ಲಿ ಪಂಚಾಯಿತಿಯಲ್ಲಿ ಕಾಂಗ್ರೆಸ್ ಲೀಡ್ ಇರಬೇಕು.
ಹೋಗ್ಬೇಕಂತ
ಯಾಕಂದ್ರೆ ಕೆಲಸ ಮಾಡಿದೀವಲ್ಲ, ಕೆಲಸ ಮಾಡದೇ ಇದ್ರೆ ಬೇರೆ ಪ್ರಶ್ನೆ. ನೋಡಪ್ಪ, ಕಾಂಗ್ರೆಸ್ ಅವರು ಸುಳ್ಳು ಪೋಲಿ ಹೇಳಿ ಎಲೆಕ್ಷನ್ ಅಲ್ಲಿ ವೋಟ್ ತಗೊಂಡೋದ್ರು, ಏನು ಮಾಡ್ಲೇ ಇಲ್ಲ, ಗೃಹಲಕ್ಷ್ಮಿನೂ ಕೊಡಿಲ್ಲ, ಅನ್ನಭಾಗ್ಯನೂ ಕೊಡ್ಲಿಲ್ಲ, ಗೃಹ ಜ್ಯೋತಿನೂ ಕೊಡ್ಲಿಲ್ಲ, ಆಮೇಲೆ ಯುವನಿಧಿನೂ ಕೊಡ್ಲಿಲ್ಲ, ಆಮೇಲೆ ಬಸ್ನಲ್ಲಿ ಫ್ರೀಯಾಗಿ ಪ್ರಯಾಣನ ಮಾಡ್ತಕ್ಕಂಥ ಯೋಜನೆಯನ್ನು ರೂಪಿಸ್ತಿಲ್ಲ ಅಂದ್ರೆ ನೀವು ವೋಟ್ ಕೇಳಕ್ಕೆ ಮುಜುಗರ ಆಗ್ತದೆ.
ಹ್ಞೂ, ನೋಡ್ಕೊಂಡು ಹೋಗ್ತೀನಿ, ಎಲ್ಲ ಮುಗಿದೋಯ್. ಹ್ಞೂ.
ಎಲ್ಲ ಕೊಟ್ಟ ಮೇಲೆ ನಾವು ವೋಟ್ ಕೇಳಕ್ಕೆ ಏನ್ ಸಮಸ್ಯೆ? ಇವತ್ತು ಕೋಲಾರದಲ್ಲಿ ಇವ್ರು MLA ಆದ್ಮೇಲೆ ಹಳ್ಳಿಗಳ ರಸ್ತೆಗಳಿಗೆ ಸುಮಾರು 100 ಕೋಟಿ ರೂಪಾಯಿ ತಂದಿದ್ದೀವಿ. RDPR ಇಲಾಖೆಯಿಂದ 25 ಕೋಟಿ ತಂದಿದ್ದೀವಿ. ಆಮೇಲೆ PWD ಇಂದ ಸುಮಾರು 50 ಕೋಟಿ ತಂದಿದ್ದೀವಿ. ಆಮೇಲೆ ಸೆಂಟ್ರಲ್ ರೋಡ್ ಫಂಡ್ CRF ಅಲ್ಲಿ ಸುಮಾರು 10 ಕೋಟಿ ತಂದಿದ್ದೀವಿ. ಆಮೇಲೆ ಇನ್ನೊಂದು ಯಾವ್ದು NDRF ಅದು ಒಂದು 20 ಕೋಟಿ ತಂದಿದ್ವಿ. ಎಲ್ಲ 100 ಕೋಟಿ ರೂಪಾಯಿದು ಇವತ್ತು ರಸ್ತೆಗಳು ಮಾಡ್ತಾ ಇದ್ದೀವಿ. ಅವೆಲ್ಲ ಕಣ್ಣಿಗೆ ಕಾಣ್ಬೇಕಂದ್ರೆ ಇನ್ನು 3 ತಿಂಗಳು 6 ತಿಂಗಳು ಬೇಕು. ಯಾಕಂದ್ರೆ ಇನ್ನ ಸರ್ಕಾರ ಬಂದೇ 9 ತಿಂಗಳಾಗಿ ಇದು 10ನೇ ತಿಂಗಳು ನಡೀತಾ ಇದೆ. ಈ 10ನೇ ಇಲ್ಲ 11ನೇ ತಿಂಗಳು ನಡೀತಾ ಇದೆ. ನಾಳೆ 20ಕ್ಕೆ 11 ತಿಂಗಳು ಕಂಪ್ಲೀಟ್ ಆಗ್ತದೆ. ಇದ್ರ ಜೊತೆಗೆ ಕೋಲಾರ್ಗೆ ಒಂದು ರಿಂಗ್ ರೋಡ್ ಮಾಡ್ತಾ ಇದ್ದೀವಿ. ಆ ರಿಂಗ್ ರೋಡ್ ನಿಮ್ಮ ಪಕ್ಕದಲ್ಲೇ ಹೋಗ್ತದೆ. ಹಿಂಗೆ ಈ ದಿಂಬಾ ಗೇಟಿಂದ ಬಂದು ಹಿಂಗೆ ಕೂಟೇರಿ ಮೇಲೆ ರಿಂಗ್ ರೋಡ್ ಹಿಂಗೆ ಹೋಗ್ತದೆ. ಸುಮಾರು 360 ಕೋಟಿ ರೂಪಾಯಿ. ಯಾರು ಇಲ್ಲಿವರೆಗೂ ಮಾಡಿರಲಿಲ್ಲ. ರಿಂಗ್ ರೋಡ್ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳಿ 20 ವರ್ಷಗಳಿಂದ ಹೇಳ್ಕೊಂಡ್ ಬಂದ್ರು. ರಿಂಗ್ ರೋಡ್ ಮಾಡಿದ್ರೆ ಏನಾಗ್ತದೆ, ನಮ್ಮ ಸಿಟಿ ಬೆಳೀತದೆ, ನಮ್ಮ ಹಳ್ಳಿಗಳಿಗೂ ಕೂಡ ಹೆಚ್ಚು ಬೆಲೆ ಬರ್ತದೆ, ನಮ್ಮ ಜಮೀನುಗಳಿಗೆ ಹೆಚ್ಚು ಬೆಲೆ ಬರ್ತದೆ, ಇಲ್ಲಿ ಕೂಡ ನಿಮ್ಗೆಲ್ಲ ಅವಕಾಶಗಳು ಸಿಗ್ತವೆ. ಅದ್ರ ಜೊತೆಗೆ ಇವತ್ತು ಒಂದು ಮೆಡಿಕಲ್ ಕಾಲೇಜು ಮಾಡೋದಕ್ಕೆ ಹೊರಟಿದ್ದೀವಿ. ಮೆಡಿಕಲ್ ಕಾಲೇಜ್ ಮಾಡಿದ್ರೆ ಯಾರಿಗೇನು ಉಪಯೋಗ ಆಗೋದಿಲ್ಲ. ಯಾರೋ ಎಲ್ಲಿಂದನೋ ಹುಡುಗರು ಬರ್ತಾರೆ, ವರ್ಷಕ್ಕೆ ಒಂದು 150 ಜನ ಓದ್ಕೊಂಡು ಹೋಗ್ತಾರೆ. ಆದ್ರೆ ಮೆಡಿಕಲ್ ಕಾಲೇಜ್ ಬಂದ್ರೆ ಆ ಹುಡುಗರಿಗೆ ಕೋಚಿಂಗ್ ಬೇಕಲ್ಲ, ಟೀಚಿಂಗ್ ಮಾಡ್ಬೇಕಲ್ಲ, ಅದಕ್ಕೆ ಒಂದು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಬರ್ತದೆ. ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಅಂದ್ರೆ ಮನುಷ್ಯನ ಪ್ರತಿ ಅಂಗಾಂಗದ ಡಾಕ್ಟರ್ ಸ್ಪೆಷಲಿಸ್ಟ್ಗಳು ಬರ್ತಾರೆ. ಯಾಕಂದ್ರೆ ಆ ಹುಡುಗರಿಗೆ ಪಾಠ ಮಾಡ್ಬೇಕಲ್ಲ, ಅದಕ್ಕೋಸ್ಕರ. ಅವಾಗ ಏನಾಗ್ತದೆ, ನೀವು ಬೇರೆ ಬೇರೆ ಕಾಯಿಲೆಗಳು ಬಂದಾಗ ಮೆಡಿಕಲ್ ಕಾಲೇಜ್ಗೆ ಹೋಗುವಂಥದ್ದು ಅಥವಾ ಬೆಂಗಳೂರಿಗೆ ಹೋಗ್ತಕ್ಕಂಥದ್ದು ಇವೆಲ್ಲ ಕೂಡ ನಿಮಗೆ ತಪ್ತದೆ. ಅಂದ್ರೆ ಒಂದು ಸರ್ಕಾರಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಬಂದ್ರೆ ಇವೆಲ್ಲ ಕೂಡ ಯಾರು ಹಿಂದೆ ಮಾಡಿರ್ಲಿಲ್ಲ, ಹಿಂದೆ ಕೂಡ ಮಾಡಕ್ ಅವಕಾಶಗಳಿದ್ವು ನೋಡಿ. ಯಾಕಂದ್ರೆ ನಮ್ಮಿಂದ 2006ರಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆ ಬೇರ್ಪಡಿಸ್ತಾರೆ. ಇವತ್ತಾಗ್ಲೇ ಮೆಡಿಕಲ್ ಕಾಲೇಜ್ ಓಪನ್ ಆಗಿ ಅಲ್ಲಿ 3ನೇ ವರ್ಷದ ಅಡ್ಮಿಷನ್ಸ್ ಕೂಡ ಆಗಿದೆ. 3 ವರ್ಷ ಆಗೋಯ್ತು ಪ್ರಾರಂಭ ಮಾಡಿ ಅವರು.
ಹಂಗಾಗಿ ನಾವು ಇವತ್ತು ಸರ್ಕಾರದ ಮೇಲೆ ಒತ್ತಡ ತಂದು ನಮ್ಮ ಜಿಲ್ಲಾ ಮಂತ್ರಿಗಳು ಮತ್ತೆ ಸುಧಾಕರ್ ಸಾಹೇಬರು ನಮ್ಮ ಜೊತೆಗಿದ್ದು, ಮೆಡಿಕಲ್ ಎಜುಕೇಶನ್ ಮಿನಿಸ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅಂತ ಅವ್ರನ್ನೂ ಕೂಡ ಮಾತಾಡಿದ್ವಿ. ಅವರು ಕೂಡ ಒಪ್ಪಿಗೆ ಕೊಟ್ಟಿದ್ದಾರೆ. ಮತ್ತು APMC ಮಾರ್ಕೆಟ್ಗೆ ನಿಮ್ಗೆಲ್ಲ ಗೊತ್ತಿದೆ, ಬಹಳ ವರ್ಷಗಳಿಂದ APMC ಮಾರ್ಕೆಟ್ಗೆ ಜಾಗ ಬೇಕು ಜಾಗ ಬೇಕು ಅಂತ ಇದೆ. ಅದ್ಯಾವುದೋ ಮಡೇರಳ್ಳಿ ಹತ್ರ ಜಾಗ ನೋಡಿದ್ವಿ, ಅದು ಕೇಂದ್ರ ಸರ್ಕಾರಕ್ಕೆ ಹೋಗಿ ಅರಣ್ಯ ಭೂಮಿ ಅಂತೇಳಿ ವಾಪಸ್ ಬಂದ್ಬಿಟ್ಟಿದೆ. ಅದು ಅವ್ರ ಅರಣ್ಯ ಇಲಾಖೆಯವರು ಒಪ್ತಾ ಇಲ್ಲ ಕೊಡೋದಿಕ್ಕೆ. ಈ ಕೋರಗಂಡಳ್ಳಿ ಹತ್ರ ಒಂದು 100 ಎಕರೆ ಇದೆ ಅಂತ ಹೇಳಿದ್ದಾರೆ, ಈ ಕಂಬಳ್ಳಿ ಹತ್ರ ಒಂದು 73 ಎಕರೆ ಇದೆ ಅಂತ ಹೇಳಿದ್ದಾರೆ. ಎರಡೂ ಜಾಗ DC ಅವ್ರು ಬಂದು ನೋಡ್ಕೊಂಡು ಹೋಗಿದ್ದಾರೆ. ಇಲ್ಲಾಗ್ಲಿ ಅಲ್ಲಾಗ್ಲಿ ಒಂದು APMC market ಮಾಡ್ತೀವಿ. ಏನೋ ಈ APMC market Koragandahalli ಹತ್ರ ಆದ್ರೆ ಈ ಕಂಬಳ್ಳಿ ಹತ್ರ ಮೆಡಿಕಲ್ ಕಾಲೇಜ್ ಆಗ್ತದೆ, ಇಲ್ಲ ಈ ಕಂಬಳ್ಳಿ ಹತ್ರ ಮಾರ್ಕೆಟ್ ಆದ್ರೆ ಕೋರಗಂಡಹಳ್ಳಿ ಹತ್ರ ಮೆಡಿಕಲ್ ಕಾಲೇಜ್ ಆಗ್ತದೆ. ಇವೆಲ್ಲ ಕೂಡ ಆಲೋಚನೆಗಳಿಟ್ಕೊಂಡು ಇವತ್ತು ಕೋಲಾರ ಕ್ಷೇತ್ರನ ಒಂದು ಮಾದರಿ ಕ್ಷೇತ್ರ ಮಾಡಬೇಕು ಅಂತೇಳಿ ಹೊರಟಿದ್ವಿ. ಹಾಗಾಗಿ ನಮಗೆ ಶಕ್ತಿ ಬರಬೇಕು. ನಮಗೆ ಶಕ್ತಿ ಬರಬೇಕು ಅಂದ್ರೆ ನೀವೆಲ್ಲ ನಮಗೆ ಶಕ್ತಿ ಕೊಡಬೇಕು. ಇವಾಗ ನಾವು ನಾಳೆ ಹೋಗಿ ಸಿದ್ದರಾಮಯ್ಯನವ್ರ ಹತ್ರ ಗುದ್ದಿ ಟೇಬಲ್ ಗುದ್ದಿ ಕೇಳಕ್ಕೆ ಶಕ್ತಿ ಬರ್ಬೇಕಲ್ಲ. ಎಲ್ಲಪ್ಪ ನೀವು ಮೊನ್ನೆ ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ ಕೋಲಾರ ಕ್ಷೇತ್ರದಲ್ಲಿ ಓಟೇ ಕೊಡಿಸ್ತಿಲ್ಲ, ಕೋಲಾರ ಕ್ಷೇತ್ರದಲ್ಲಿ ನಮ್ಗೆ ಓಟ್ ಹಿನ್ನಡೆ ಆಗಿದೆ ಅಂದ್ರೆ ನಮಗೂ ಶಕ್ತಿ ಬರೋದಿಲ್ಲ, ನಾವು ಕೇಳೋದಕ್ಕೆ ಧೈರ್ಯ ಬರೋದಿಲ್ಲ. ನಾವು ಓಟ್ ಕೊಡಿಸಿ ನಾಳೆ ಹೋಗಿ ಕೇಳೋದಕ್ಕೆ ನಮಗೂ ಒಂದು ಧೈರ್ಯ ಇರ್ತದೆ, ನಮಗೂ ಒಂದು ಶಕ್ತಿ ಬರ್ತದೆ, ಒಂದು ತಾಕತ್ ಬರ್ತದೆ. ಆ ಕೆಲಸ ನೀವೆಲ್ಲ ಕೂಡ ಮಾಡಬೇಕು. ನಾನು ಆಗ್ಲೇ ಹೇಳಿದ್ನಲ್ಲ, ಇಡೀ ಕೋಲಾರ ಕ್ಷೇತ್ರದಲ್ಲಿ ನಮಗೂ JDSಗೆ 2019 ಡಿಫ್ರೆನ್ಸ್ ಏನು ಗ್ರಾಮೀಣ ಭಾಗದಲ್ಲಿ. ಆ 2000 ಇಲ್ಲೇ ಇದೆ, ದೊಡ್ಡ ಸಾಲದಾಗ ಬೆಗ್ಲಿನಾಗ.
ನಾವು ಅವತ್ತಿನ ಕಾಂಗ್ರೆಸ್ ಓಟ್.